ಎದಳಿ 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 ಮ್ಯಾಕೆ ಅವಳು ಎಷ್ಟೆಲ್ಲರೂ ಅರ್ಥ ಮಾಡ್ಕೊಳಕಿಲ್ಲ ಕತೆ ಹೇಳಿ. ನೀವೇ ಅವಳು ಕಾಲ್ ಬಿದ್ದಿರಿ?
ಅತ್ತೆಮ್ಮ ಅತ್ತೆಮ್ಮ, ತಪ್ಪು ನಂದಾಗದೆ. ನಾನು ಕಾಲಿಗೆ ಬೀಳ್ದೆ ಯಾರು ಕಾಲಿಗೆ ಬಿದ್ದರು ಅತ್ತೆಮ್ಮ. ನನ್ನ ಹೆಡ್ತಿಗೆ ಮಾಡಬಾರ್ದನ್ನೇ ಮೋಸ ಮಾಡಿದೆ. ದೇವರು ಅದಕ್ಕೆ ನಂಗೆ ಸರಿಯಾದ ಶಿಕ್ಷೆ ಕೊಟ್ಟ. ನನ್ನ ಹೆಡ್ತಿ ಕಾಲ ನಾನು ಬಿಡೋಕಿಲ್ಲ ನಾನು. ಅವಳು ಸಂಸಿನಿ ಅಂದ್ಬಿಟ್ಟು ಒಪ್ಕೊಂಡು ನನ್ನ ಜೊತೆ ಬರೋ ಗಂಟವ ನಾನು ಯಾವುದೇ ಕಾರಣಕ್ಕೂ ನಾನು ನನ್ನ ಹೆಡ್ತಿ ಕಾಲು ಬಿಡೋಕ್ಕಿಲ್ಲ.
ಯಾವ ಕಾಲಿಗೆ ಬಿದ್ರು ಅಷ್ಟೇ, ಕೈಗೆ ಬಿದ್ರು ಅಷ್ಟೇ. ಅಯ್ಯೋ ಸುಬ್ಬಪ್ಪ, ಹೇಳು ಮ್ಯಾಕೆ ಇದೇನಿದು? ಅಲ್ಲ ಇಲ್ಲ ಎಡ್ತಿ ಗಂಡ ಕಾಲು ಬಿಡ್ಬೇಕು, ನೀನೇ ಕಾಲು ಬೀಳ್ಕೊಂಡು ಕೂತಿದ್ದಿ. ಏ ಮಾಡೋದೆಲ್ಲ ಮಾಡ್ಬಿಟ್ಟು ಇವೆಲ್ಲ ಚಂದ ಬಂದಿನ ಆಟಗಳು.
ಇಲ್ಲ, ತಪ್ಪು ನಂದಾಗದೆ. ನಾನೇ ಕಾಲಿಗೆ ಬಿದ್ದು ಸಮಯ ಪಡೆ ಕೇಳಬೇಕು ನನ್ನ ಹೆಡ್ತಿಯ, ಇನ್ಯಾರು ಕಾಲಿಗೆ ಬಿದ್ದರು ಹೇಳೋ ಮಾರ ಯಾತಕ್ಕೆ ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ? ನೋಡಿದವರು ಇದೇನಿದು ಈ ಥರ ಅನ್ಕೊಂಡು ನಮಗೆ ಉಗಿತಾರಕ್ಕೆ ಯಾಕೆ ಉರ್ಸಿ ಮಕ್ಕೆ? ಅಲ್ಲಕ್ಕನ್ ಕೆಂಪಿ, ಹಿಂಗೆ ಆಟ ಮಾಡ್ತೀಯಲ್ಲ ಸರಿಯಾ ನೀನು?
ನಾನೇನಪ್ಪ ಆಟ ಮಾಡ್ದೆ? ಕಾಲುಗಳು ಅಂತ ಹೇಳಿದ ನಾನು. ಆಯ್ತು ಕಣವ, ಹೆಣ್ಮಕ್ಳಿಗೆ ಈ ಪಾಟಿ ಆಟ ಒಳ್ಳೇದಲ್ಲ ಕಣ್ ಕೆಂಪಿ. ಬೇಕಾರೆ ಬೋದ್ರೆ ಬೋದೆ ಬಿಡು, ಏನ್ ಚೆನ್ನಾಗಿ ಹಿಂಗಂದಿ ಅಂತ ಅನ್ನು ಬೇಕಾರೆ. ಆಯ್ತು ಹೋಯ್ತು, ಇದನ್ನ ದೊಡ್ಡ ವಿಷಯ ಮಾಡ್ಕೊಂಡು ಗಂಡ ಅದನ್ನ ಕಾಲಿಗೆ ಬಿದ್ರು ಸಂಸಕ್ಕಿಲ್ಲ ಅಂದ್ಮೇಲೆ ಅದು ಹೆಂಗೆ ಹೆಂಗೆ ನೋಡಕ್ಕ. ನಾನು ಹೇಳ್ತೇವೆ, ನೀವು ಎಷ್ಟೊತ್ತಿಂದನುವೆ ಸುಮ್ಮನೀರು ಅತಗೆ ಅಂತ ಹೇಳಿದ್ರು ಹೇಳಿದ ಮಾತನ್ನ ಕೇಳ್ತಿಲ್ವಲ್ಲ. ನಾನು ಮಾಡಿರೋ ಮೋಸನೇ ಅದ್ನ್ಯಾರು ಕೇಳಕ್ಕಾಯ್ತಿವ ನೀವು? ಆಯ್ತು ಕಣವ, ದೇವ್ರ ಶಿಕ್ಷೆ ಕೊಟ್ಟನಲ್ಲವ, ಇನ್ನೇನಾಗಬೇಕು? ದೇವರು ಭಗವಂತ ಒಳ್ಳೆತನಕ್ಕೆ ಯಾವತ್ತಿದ್ರು ಒಳ್ಳೇದೇ ಆಗೋದು, ಕೆಟ್ಟತನಕ್ಕೆ ಯಾವತ್ತಿದ್ರು ಕೆಟ್ಟೆಯ. ಅವ್ನು ಮಾಡಿರೋ ತಪ್ಪಿಗೆ ಅವನೇ ಶಿಕ್ಷೆ ಅನ್ಭವಿಸ್ಕೊ ಬಂದವನಲ್ಲವ, ಇನ್ನೇನಾಗಬೇಕು? ತೋರ್ಸಾಳೆ ಅವಳ ಬುದ್ಧಿಯ. ಈಗ ಅವಳು ಕರ್ಕೊ ಹೋದ್ಲು, ಅವಳು ಚೆನ್ನಾಗಿದ್ದಾಳೆ. ಇಲ್ಲ ಇವನು ನಿನಗೆ ಮೋಸ ಮಾಡ್ದ, ಇವನು ನೆಮ್ಮದಿಗಿದ್ದಾನ ಹೇಳು? ಶಿಕ್ಷೆ ಕೊಡೋಕ್ಕೆ ಭಗವಂತ ಮೇಲೊಬ್ಬ ಕುಂತವನೆ ಕಣವ. ಇಲ್ಲಿ ಶಿಕ್ಷೆ ಕೊಡೋಕೆ ನಾವು ಯಾರು? ನಾವು ಯಾರು ಕೆಂಪಿ? ನಾವೆಲ್ಲ ನಾವು ನೆಪ ಮಾತ್ರ ಕಣವ. ದೇವರು ಆಟ ಆಡ್ಸೋನೆಲ್ಲ ಮೇಲ್ ಕುಂತವನೆ ಆಯ್ತಾ? ನೀನು ಇಲ್ಲಿ ಗಂಟ್ಲುವೆ ಜಯಕ ರಾಮಣ್ಣನ ಮಗಳು ಒಳ್ಳೆಯವಳು ಅನ್ಸ್ಕೊಂಡಿದ್ಯವ. ಇದೊಂದು ಸತಿ ದಮ್ಮಯ್ಯ ಅಂತೀನಿ ಆಯ್ತಾ? ಇದೊಂದು ಸತಿ ಆಟ ಮಾಡಬೇಡ. ಆವತ್ತಿಂದ ಒತ್ತಿ ಹತ್ತಿ ಸಾಕಾಗೋಗ ನಿನ್ನ ಗಂಡ. ಏನಾರು ಹೆಚ್ಚು ಕಮ್ಮಿ ಆದಾಗ ಕೆಟ್ಟ ಸೋತ್ಕೋಬೇಕಾಯ್ತದ ನೀನು. ಇದೊಂದು ಸತಿಯೇ ನೋಡು, ಈ ಸತಿ ಸಂಸ್ಬಿಡು. ಇನ್ನೊಂದು ಸತಿ ಇಂತೆ ಆಟಗಳು ಕಂಡುವಾಗ ಎಕ್ಕಡವ ತಗೊಂಡು ಬರ್ತೀನಿ ಇಲ್ಲಿಂದನೇ. ಫೋನ್ ಮಾಡು ಸಾಕು ನೀನು, ಹಿಂಗೆ ಆಡ್ತಾವನೆ, ನೀವೆಲ್ಲ ಹೇಳ್ಬಿಟ್ಟು ಒಪ್ಸಿದ್ರಲ್ಲ, ಈಗ ನೋಡಿ ಹಿಂಗೆ ಶಿಕ್ಷೆ ಬಂದನ ಕೊಡ್ತಾವನೆ, ಈ ಕೆಲಸ ಮಾಡ್ದ ಅಂದ್ಬಿಟ್ಟು ಬರೀ ಒಂದು ಫೋನ್ ಮಾಡು, ನಾನು ಇಲ್ಲಿಂದನೇ ಬರ್ಲೂನುವೆ ಹಳೆ ಎಕ್ಕಡ ಅಂತ ತಗೊಬತ್ತೀನಿ ಆಯ್ತಾ? ಇದೊಂದು ಸತಿ ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕತ್ತಾವನೆ ಗಂಡ, ಅದೊಂದು ಕಾಲಿಗೆ ಬಿದ್ದಾನೆ. ಅದು ಹೆಣ್ಮಕ್ಳು ಶ್ರೇಯಸ್ ಅಲ್ಲ. ನನ್ನ ಮಾತ ಕೇಳು ನೀನು. ಬೇಡ ಕಣವ, ಬೇಡ. ಕ್ವಾಪನದ ಪಾಪಿ ಒಂದ್ಸತಿಗೆ ಆಯ್ತು ಸಂಸ್ಬಿಡು. ಏ ಸುಬಪ್ಪ ಹೇಳು, ನೀನೇನಿದು ಬಸ್ ಸ್ಟ್ಯಾಂಡ್ ಅನ್ನೋದನ್ನೇ ಬಿಟ್ಟು ಇರ್ತಿ ಕಾಲಿಗೆ ಬಿದ್ಕೊಂಡು ನಿಂತಿದ್ಯಲ್ಲ. ಮಾಡ ತಪ್ಪ ಮಾಡೋಕ್ಕಿಂತ ಮುಂಚೆಗೆ ಸಾವಿರ ಸತಿ ಯತ್ನೆ ಮಾಡ್ಬೇಕನಪ್ಪ. ಒಂದು ತಪ್ಪು ಮಾಡೋಕ್ಕಿಂತ ಮುಂಚೆಗೆ ತಪ್ಪು ಮಾಡ್ಬಿಟ್ಟು ದಮ್ಮಯ್ಯ ದತ್ತಯ್ಯ ಕಾಲು ಕಟ್ಕತ್ತೀನಿ ಅದು ಸರಿಯಾದದ? ಹೆಣ್ಮಕ್ಳು ಮನಸ್ಸು ಅಷ್ಟು ಸೂಕ್ಷ್ಮವಾಗಿರ್ತದೆ, ಯಾವ ಥರದಲ್ಲಿ ಇರಬೇಕು ಅನ್ನೋದನ್ನ ಒಂಚೂರು ಬುದ್ಧಿ ಕಲಿ ನೀನು.
ತಪ್ಪಾಯ್ತು ತಪ್ಪಾಯ್ತು, ಇದೊಂದು ಸರಿ ಸಂಸ್ಬಿಟ್ರೆ ಸಾಕು ನನ್ನ. ಇನ್ನು ಯಾವತ್ತೂ ನಾನು ಯಾವ ಸವಾಸಕ್ಕೂ ಹೋಯ್ಕಿಲ್ಲ. ಇದೊಂದು ಸತಿ ಸಂಸ್ಬಿಡ್ಲಿ ನನ್ನ.
ಆಯ್ತು ಹೇಳು ಹೇಳು ಮಗ. ಹಂಗನ್ನವ ಕೆಂಪಿ, ಹಂಗನ್ನು ನೋಡು, ನಾನು ನಿಮ್ಮ ಮೌನಂಗಲ್ವಾ? ಇಷ್ಟ ಕೇಳ್ಕತ್ತೀನಿ, ನಮ್ಮ ಮಾತು ಬೆಲೆ ಇಲ್ವಾ? ನಮ್ಗೆ ನಮ್ಗೆ ಎಷ್ಟು ನೋವಾದದು, ನಮ್ ಕಷ್ಟ ಯಾರು ಕೇಳ್ಕೊಳವ? ಇವನೇನೋ ಕರ್ಕೊ ಹೊಂಟೋಗ್ಬಿಟ್ಟ.
ನಮ್ಗೆ ಎಷ್ಟು ನೋವು ಅದದು ಹೇಳಿ? ನನ್ನ ತಂಗಿ ಮೇಲೆ ಕೆಟ್ಟ ಕಣ್ಣು ಮಡ್ಗದ್ನಲ್ಲ, ಅದನ್ನೆಲ್ಲ ನೀವು ಸಂಸ್ಬೋದು. ನಮ್ಮ ಅವನು ನಮ್ಮ ಅಪ್ಪನುವೆ. ನನ್ನ ನಾನು ಹೆಂಗ್ ಸಂಸನೆ? ಅವನು ಹೆಂಗಾರು ಚೆಂಗ್ಲಾರ್ ಕಳ್ಳಿ ನನ್ನ ತಂಗಿ ಕುಟಾಡಾರ.
ತಪ್ಪಾಯ್ತು ಕಲೆ, ತಪ್ಪಾಯ್ತು. ನನ್ನ ತಂಗಿ ಕಲೆ ಅವಳು, ನನ್ನ ತಂಗಿ. ನೋಡು, ಯಶೋದಿ ಬೇರೆ ಎಲ್ಲ, ಗಂಗೆ ಬೇರೆ ಎಲ್ಲ ನನಗೆ. ನಾನು ಯಾವತ್ತು ನನಗೆ ಈ ಆಲ್ಟಟಕ್ಕಂತ ಬತ್ತು ಆವತ್ತಿಗೆ ನಾನು ನನ್ನ ನೀನು ಬಿಟ್ಟು ಇನ್ಯಾರು ನನ್ನ ಎಡ್ ನನ್ನ ಪ್ರಪಂಚದಲ್ಲಿ ಇರೋರೆಲ್ಲ ನಾನು ಹೆಡ್ತಿ ಬಿಟ್ಟು ಇನ್ನು ಮಿಕ್ತೋರೆಲ್ಲ ನನ್ನ ಅಕ್ಕ ತಂಗಿಯರು ಅನ್ಕೊಬಿಟ್ಟಿನಿ ನಾನು. ಇನ್ನು ಯಾವತ್ತೂ ನನ್ನ ಕೆಟ್ಟ ದೃಷ್ಟಿಗೆ ಹೋಯ್ಕಿಲ್ಲ, ಕೆಟ್ಟ ನಡ್ತೆ ನಡ್ಕೊಳಕ್ಕಿಲ್ಲ. ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಒಂದು ಮೂಲೆಯಲ್ಲಿ. ಒಪ್ಕೊ ನಿಂದ ಅಮ್ಮಯ್ಯ ಅಂತೀನಿ.
ಎಷ್ಟು ಮನ್ಸು ನೋಯಕ್ಕಿಲ್ಲ ನನ್ಗೆ, ಎಷ್ಟು ಮನ್ಸು ನೋಯಕ್ಕಿಲ್ಲ ಚೆನ್ನಾಗಿ ಹೇಳಿ ನೀವೇ. ನನ್ನ ತಂಗಿನ ಕೆಟ್ಟ ದೃಷ್ಟಿಲಿ ನೋಡಿದ್ಮೇಲೆ ಇವನ್ನ ಇವನ ಗಂಡ ಅಂತ ನಾನು ಯಾವ ಥರದಲ್ಲಿ ಇದು ಮಾಡನೆ? ತಪ್ಪದೇ ಇಲ್ಲ ಅಂತ ಹೇಳಕ್ಕಿಲ್ಲವ. ಇದೊಂದ್ಸತಿ ಅವಕಾಶ ಮಾಡಿಕೊಡು ನೋಡು. ನೀವು ಈಗ ಇದೆಲ್ಲ ಚೆನ್ನಾಗಿದ್ದಾಗ ಈ ಆಟ ಆಡಾನೆ, ಈಗ ಆಟ ಪ್ರಾಬ್ಲಮ್ಮು. ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊತೀನಿ ಅಂದಾಗ ಒಂದು ಅವಕಾಶ ಮಾಡ್ಕೊಡ್ಬೇಕು ಕಣವೆ. ಎಂತರ್ಗೆ ಅಲ್ಲಿ ಕಳ್ಳರುವೆ ಒಳ್ಳೆಯರೇ ಆಯ್ತಾರೆ. ಒಂದು ಅವಕಾಶ ಕೇಳ್ತಾನೆ, ಒಂದು ಅವಕಾಶ ಮಾಡ್ಕೊಡವ. ಅವರ ಅವಕಾಶ ಒಂದಲ್ಲ ಸಾವಿರ ಅವಕಾಶಗಳು ಮಾಡ್ಕೊಟ್ರು ಇವನು ಬುದ್ಧಿ ಕಲಿಯಕ್ಕಿಲ್ಲ ಇವನು.
ಇಲ್ಲ, ಕಲ್ತ್ಕೊತೀನಿ ಕಲ್ತ್ಕೊತೀನಿ. ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಲ್ಟ ಮಾಡ್ಕೊ ಹೋಯ್ತೀನಿ. ಯಾರು ಸವಾಸಕ್ಕೂ ಹೋಯ್ಕಿಲ್ಲ. ಕಾಲು ಕಟ್ಕೊತೀನಿ, ನನ್ನ ಕೈ ಬಿಡ್ಬೇಡ. ಸಾಯ ಕೈಯಲ್ದಲ್ಲಾರಿ ನನ್ನ ಜೊತೆಲಿ ಇರು ಕೆಂಪಿ. ಹೇಳೋ ಮರೆಯ, ಜನಗಳು ನಗ್ಗಿದ್ದರು. ಎದಳ ಮರೆಯ ನೀನು, ಸರಿ ಕುತ್ಕೊ ಮರೆಯ ನೀನು. ಅವ್ಳು ಕಾಲು ಬಿಟ್ಬಿಟ್ಟು ನೀ ಚೆನ್ನಾಗಿ ಹೇಳ್ತಾ ಇಲ್ವಾ? ಓ ಇದೊಳ್ಳೆ ಸರಿ ಆಯ್ತು, ನೀನು ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ, ಹಿಂಗೆ ಹಿಡಿದು ಮುಷ್ಟಿ ಆಡ್ತೀಯೇ? ಸರಿ ಕುತ್ಕೋ.
ಸರಿ ಕೂತ್ಕೋ ಸುಬ್ಬಪ್ಪ ನೀನೀಗ.
ಕೆಂಪಿ, ನನ್ನ ಸಂಸ್ಬಿಟ್ಟು ಕೆಂಪಿ.
ಆಯ್ತು ಸುಮ್ಮನಿರು ಅವ್ವ ಕೆಂಪಿ, ಇದೊಂದ್ಸತಿ ಬಿಟ್ಟು ಸಂಸ್ಬಿಡವ ಅತ್ತಾಗೆ, ಸಂಸ್ಬಿಡು. ನೋಡು, ಸೋತೆ ಅನ್ಕ ಬಂದವ್ರಿಗೆ ನಾವು ಅವ್ರ ಮೇಲೆ ದರ್ಪತ್ತವಲ್ಲ ತೋರ್ಬೇಡ್ದು. ಸೋತೆ ಅಂತ ಬಂದ್ಮೇಲೆ ಇನ್ನೇನು ಒಪ್ಕೊ, ಇದೊಂದ್ಸತಿಗೆ, ಇದೊಂದೇ ಒಂದ್ಸತಿ ಅವಕಾಶ ಮಾಡ್ಕೊಡು. ಇನ್ನೊಂದ್ಸತಿ ಯಾವ ಮಕ ಹೊತ್ಕೊಂಡು ಕೇಳಕ್ಕಾಗದವನು ಬೇಡ ಕಣವ, ಸಂಸಾರ ಹಾಳು ಮಾಡ್ಕೊಬೇಡಪ್ಪ. ಆಗಿಂದನೂ ಒಳ್ಳೆಯವಳಾಗಿ ಒಳ್ಳೇದನ್ಸ್ಕೊಡಿ ನಾಲ್ಕು ಚೆನ್ನ ಕುಟೆ. ಈಗ ಯಾಕೆ ಇವ್ನು ಮಾಡಿರೋ ತಪ್ಪಿಗೆ ನೀನೇ ಕೆಟ್ಟೋಳದಿಯೇ? ಯಾಕವ ಕೆಟ್ಟೋಳದಿಯೇ? ಒಪ್ಕೊ ಆಯ್ತು, ಒಪ್ಕೊ ತಾಯಿ, ಒಪ್ಕಣೆ ಮಗ. ಯಾಕೆ ನೆಂಗಡಿ ನಿಂದ ಅಮ್ಮ ಕಣ್ಣೆ ನಮ್ಮನ್ನ ಹಿಂಗೆ ನೋವು ಕೊಡ್ಬೇಡ. ನೋಡು, ನಿಮ್ಮ ಅಪ್ಪನ ಎಣ್ಣೆಯಿಂದನೇ ಎದೆ ನೋವು ಎದೆ ನೋವು ಅಂತ ಸುಸ್ತು ಸಂಕಟ ಪಡ್ತಾ ಕುಂತದೆ. ಅವ್ನು ಮಾಡಿರೋ ಕರ್ಮ ಅವ್ನು ಅಟ್ಟುಂಟಾನೆ ಭಗವಂತ ಅವನೇ. ಅವ್ನಿಗೆ ಏನು ಶಿಕ್ಷೆ ಕೊಡಬೇಕು ಬಿಡ್ಬೇಕು ಅನ್ನೋಕ್ಕೆ ನಾವು ಯಾರನ್ನ ಅರ್ಮಾನವರು ಶಿಕ್ಷೆ ಕೊಡೋಕ್ಕೆ ನಾವು ಯಾರವ? ನಿಂದ ಅಮ್ಮ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ ಕೆಂಪಿ. ಒಪ್ಕೋ ಒಪ್ಕೋ ಮಗ.
ಒಪ್ಕೋವ, ಒಪ್ಕೋವಾಗ್ಲೇ ಒಪ್ಕೋ. ಏನು ಮಾಡಿ ತೊಡಗಲ್ ಮುಂಡೆಯಿಂದವ ನಿನ್ನ ಜೀವನನೇ ಹಾಳಾಯ್ತು. ನಾನು ಅವತ್ತೇ ಹೇಳ್ದೆ, ಗಂಡು ನೋಡೋಕ್ಕೆ ಪೋಲಿ ಹಂಗವನೇ, ಬೇಡ ಮಾಡೋದು ಬೇಡ ಕಣ ತೊಡಗಲ್ ಮುಂಡೆ. ನನ್ನ ಮಗಳೇನು ವಯಸ್ಸಾಗಿಲ್ಲ, ನೀರು ಹಾಕೊಂಡು ಆರು ತಿಂಗಳಾಗದೆ ಹನ್ನೆರಡು ವರ್ಷಕ್ಕೆ ಮದುವೆ ಮಾಡ್ದಾರೆ ಏನು ಬೇಡ ಅಂತ ಬುಡ್ಕೊಂಡೆ. ಈ ಮುಂಡೆ ಮಾತು ಕೇಳ್ದಾನೆ ಮಾಡ್ಬಿಟ್ಟು ಇವತ್ತು ಕಟ್ಕೊಳ್ಳಂಗಿಲ್ಲ ಬಿಡಂಗಿಲ್ಲ ಅನ್ನೋ ಪರಿಸ್ಥಿತಿನೇ.
ಕಂಡಿದ್ನ ಕಂಡಿದ್ನ ನಾನು ಹೇಳು, ಈ ಥರ ಚೆಂಗ್ಳು ಬುದ್ಧಿ ಕಲ್ತಾನೆ ಇವನು ಅಂತ ನಾನು ಕಂಡಿದ್ನಪ್ಪ. ಈಗ ಆಯ್ತು ಆಯ್ತು ಹೋಯ್ತು, ಸುಮ್ಮನೆ ಮಾತಾಡಿದ್ನೆ ಮಾತಾಡ್ಕೊಂಡು ಎಷ್ಟೊತ್ಕೊಂಡು ಕೂತ್ಕೊಂಡ್ರು ಅಷ್ಟೇ. ಕೆಂಪಿ ಸುಬಪ್ಪ ನಡಿ ಅದ್ದಿ. ಇಲ್ಲ ಕದ್ ಬಿಡಿ, ಊರಿಗೆ ಹೋಯ್ತೀವಿ.
ಅವ್ವ ಹೊತ್ಕೊಂಡು ಹೋಗ್ಬೇಡ, ಇವತ್ತು ಇರಿ ಮನೇಲಿ ಇತ್ಕೊಂಡು ನಾಳೆ ಕೆದ್ದಿ ಒತ್ತಾರತ್ತೆ ಹೋಗಿರಂತೆ.
ಉಂಕತ್ ನಡ್ನೆ ಮಗ.
ಅತ್ತಾಗಿ ಕಳಿಸ್ಬಿಟ್ಟು ಇತ್ತಾಗ ನಮಗೆ ನೆಮ್ಮದಿ ಸಿಕ್ಕದ. ಹಿಂಗೆ ಹತ್ಕೊಂಡು ಕರ್ಕೊಂಡು ಹೋದ್ರೆ ನಡಿ, ಇವತ್ತು ಒಂದು ದಿವಸ ಇದ್ಬಿಡಿ, ನಾಳೆಗೆ ಎದ್ದು ಹೋಗಿವ್ರಂತೆ.
ಕೆಂಪಿ, ಅಮ್ಮನ ಸಂಸ್ಬಿಡು.
ಏನು ಸಂಸ್ಬೇಕು ನಿನ್ನ? ಸಂಸಿಲ್ವಾ? ಇನ್ನೇನು ಸಂಸ್ಬೇಕು?
ಆ ಸಂಸ್ತಾ?
ಹಾಂ, ಸಂಸಿನಿ. ತಿರ್ಗಾ ಯಥಾ ಪ್ರಕಾರ ಇದೇ ಥರದಲ್ಲಿ ನೀನು ನಡ್ಗಿಡ್ಕೊಂಡ್ರೆ ಮಾತ್ರವ ನಿನ್ ಹೆಣ ಸತ್ತಿ ಬಿದ್ದದೆ ಅದ್ರ ತಿರ್ಗು ನೋಡಕ್ಕಿಲ್ಲ, ಹುಷಾರು.
ಹೆಂಗೋ ಇದೊಂದು ಸತಿನಾರೇ ಸಂಸ್ತಲ್ಲ, ನನಗೆ ಅಷ್ಟೇ ಸಾಕು. ನೀನು ಯಾವತ್ತೂ ನಿನ್ನ ಮನ್ಸಿಗೆ ನೋವು ಮಾಡ್ದಂಗೆ ನೋಡ್ಕೊತೀನಿ, ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ನಾನು ಸಂಸ್ಬಿಡು.
ಎದ್ದು ಬಂದ್ರಪ್ಪ ಕ- ಜಯಕ ಆ, ಬಾ, ಬರ್ತಾರಂತೆ. ಬಾ ಬನ್ನಿ ಕೆಂಪಿ, ಇವತ್ತು ಹೋಗ್ಬೇಡ ನೀನು, ನಾಳೆಗೆ ಹೋಗುವೆ ಬಾ.
ಶುಕ್ರವಾರ ಯಾಕೆ ಓದಿ ಬವ್ವ, ಎದ್ ನಡೀರಿ.
ನಡೀರಿ, ಬರ್ತಾರಂತೆ, ನಡೀರಿ.
ಸಂಸ್ಬಿಡು.
ಹಾ, ಸಂಸ್ತಾರ ನಿನ್ನ.
ನಾನು ಎತ್ತಿ ಪಾಪ ಮಾಡ್ಕೊಂಡ್ರು ಮುದ್ದು ಮುದ್ದಾಗೆ ಕಾಣ್ತಾಳೆ, ಬೇಜಾರು ಮಾಡ್ಕೊಂಡ್ರು ಮುದ್ದು ಮುದ್ದಾಗಿ ಕಾಣ್ತಾಳೆ.
ಹಾ, ಅದಕ್ಕೆ ತಾನೇ ಮುದ್ದು ಮುದ್ದ ಕಾಡ್ಲಿ ಅಂದ್ಬಿಟ್ಟು ಹಂಗೆ ನೋವು ಮೇಲೆ ನೋವು ಕೊಡೋದು ನೀನು.
ಸಂಸ್ಬಿಡ್ಲೆ, ಸಂಸ್ಬಿಡು. ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ತಪ್ಪಾಯಿತು ನೋಡು. ಗಂಗೆ ಕೈಲಿ ನಾಳಿಕೆ ರಾಖಿ ಕಟ್ಟಿಸ್ಕೊತೀನಿ ನಾನು. ಅವಳು ಬೇರೆ ಅಲ್ಲ, ನಾ ಯಶೋದಿ ಬೇರೆ ಅಲ್ಲ, ಇಬ್ಬರು ನನ್ನ ತಂಗಿಯರು ಅನ್ಕೋತೀನಿ ನೋಡು. ನನ್ನ ಅಪ್ ನಮ್ಮ ಅವ್ವನ ಆಣೆಗೂ ನಮ್ಮ ಅಪ್ಪನ ಆಣೆಗುವೆ, ನಿನ್ನ ಮೇಲೆ ಆಣೆಗೂ, ನನ್ನ ಮೂರು ಮಕ್ಕಳ ಮೇಲೆ ಆಣೆಗುವೆ, ಗಂಗೆ ನನ್ನ ತಂಗಿ, ಸರಿಯಾ? ನನ್ನ ಸ್ವಂತ ತಂಗಿ ಹಂಗೆ ನಾನು ನೋಡ್ಕೊಳ್ಳಿಲ್ಲ ಅಂದರೆ ನನಗೆ ಎಕ್ಕಡ ತಕ ಹೊಡಿ, ಆ ದೇವರು ಕೊಡ್ಬಾರ ಶಿಕ್ಷೆ ಕೊಡಲಿ. ಇನ್ನು ಯಾವತ್ತು ಯಾವ ಹೆಣ್ಮಕ್ಳು ನಾನು ಕೆಟ್ಟ ದೃಷ್ಟಿಲಿ ನೋಡೋಕ್ಕಿಲ್ಲ, ಆಯಿತಾ? ನಿಂದ ಅಮ್ಮಯ್ಯ ಅಂತ ನಿನ್ನ ಕೈ ಮುಗಿತೀನಿ, ನೀನು ಬೇಜಾರು ಮಾಡ್ಕೋಬೇಡ. ನಮ್ಮ ಮನೆ ಭಾಗ್ಯದ ಲಕ್ಷ್ಮಿ ನೀನು. ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮನೇಲಿ ಯಾವುದು ಕಾರ್ಯ ಹಾಕಿಲ್ಲ. ನಿಂದ ಅಮ್ಮಯ್ಯ ಅಂತೀನಿ, ಹೊಸಿ ನಗ್ನಗಿತಾ ಇರಲೇ.
ಹಾ, ಬಸ್ ಸ್ಟ್ಯಾಂಡಲ್ಲಿ ಗಿಸಿತಾ ಕೂತ್ಕೊತೀನಿ, ಕಿಸಿತವ ಮುತ್ಕೊಂಡು ನಡಿ ಎದ್ದಿ. ಊರ್ಗೆ ಹೋಗೋದ ಅಂದ್ರೆ ನಾಳೆಗೆ ಹೋಗೋದ ಅಂತಾರಲ್ಲ, ಏನ್ ಮಾಡೋದು?
ಬಾ, ರಾತ್ರಿ ಯಾಕೋ ಮಟನ್ ಸಾರು ಸರಿಯಾಗಿ ಉಣ್ಣೆ ಇಲ್ಲ, ಈಗ ಉಣ್ಕೊಂಡು ತಿನ್ಕೊಂಡು ನಾಳೆಗೆ ಇವತ್ತು ಅಂಗ್ಳ ಬಂಗ್ಲ ತೀರಿಸ್ಬಿಟ್ಟು ನಾಳೆಗೆ ಹೋಗಕ್ಕಾಯ್ತದೆ.
ಬರ್ ಬಂದದ್ ನಿನ್ಗೆ ಬರ.
ಸರಿ ಆಯಿತು, ಬಾ ಮನೆಗೆ ಹೋಗೋದ.
ಬರ್ತೀನಿ ನೋಡಿ ನಾನು, ನಿನ್ ಜೊತೆ ಬರಕ್ಕೆ ನೆನ್ನೆ ಮೊನ್ನೆ ಮದ್ವೆ ಆಗಿಲ್ಲ ಕತೆ.
ಏ ಬಾ ಎದ್ದಿ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು. ಚೆಲುವೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.